Hi friends, welcome to Deeps Kitchen. Summer special sister ಮನೆಗೆ ಬಂದಿದ್ದೀನಿ. ಎಲ್ಲ ಮಕ್ಕಳು ಫ್ರೆಂಚ್ ಫ್ರೈಸ್ ಮಾಡೋಣ, ತಿನ್ನಬೇಕು ಅಂತ ಇದ್ದಾರೆ. ಸೊ ಇವತ್ತು ಫ್ರೆಂಚ್ ಫ್ರೈಸ್ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಫಸ್ಟು ನಾವು ಈ ಫ್ರೆಂಚ್ ಫ್ರೈಸ್ನ ನನ್ನ ಮಗನೇ ಮಾಡ್ತಾಯಿದ್ದಾನೆ ಇವತ್ತು, ನೀವೇ ನೋಡ್ಬೋದು, ಅವನೇ ಫ್ರೆಂಚ್ ಫ್ರೈಸ್ನ ಮಾಡ್ತಾಯಿದ್ದಾನೆ. ಸೊ ಅದಕ್ಕಾಗಿ ನಾನು ಒಂದು ಕೆ ಜಿಯಷ್ಟು ಆಲೂಗಡ್ಡೆನ ದಪ್ಪ ಮತ್ತು ಉದ್ದಕ್ಕಿರ್ತಕ್ಕಂಥ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಅದನ್ನು ಒಟ್ಟೆಲ್ಲ ನೀಟಾಗಿ ತೆಗೆದು ನೋಡಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ನೋಡಿ ನೀವೇ ನೋಡ್ಬೋದು, ನೋಡಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ನೀಟಾಗಿ ಅವುಗಳನ್ನೆಲ್ಲ ಕಟ್ ಮಾಡಿದ್ದೆ. ಒಂದು ನೀರಿರ್ತಕ್ಕಂತಹ ಬೌಲ್ಗೆ ನಾವು ಹಾಕ್ಕೋಬೇಕು, ಯಾಕೆಂದರೆ ಇದರಲ್ಲಿ ಸ್ಟಾರ್ಚ್ ಇರುತ್ತಲ್ವ, ಅದೆಲ್ಲನೂ ಹೋಗುತ್ತೆ. ಸೊ ಹಾಗಾಗಿ ಈ ನೀರಿಗೆ ಹಾಕಿಟ್ಕೋಬೇಕು. ಮತ್ತು ಅದೇ ಥರ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಬೇಕಾದ್ರೆ ಆಗ ಎಣ್ಣೆನೂ ಅಷ್ಟೇ ಜಾಸ್ತಿ ಎಳೆಯೋದಿಲ್ಲ. ಸೊ ಹಾಗಾಗಿ ಎಣ್ಣೆ ನೀರಿಗೆ ಫಸ್ಟ್ ಹಾಕಿ ಇಟ್ಕೋಬೇಕು. ನಂತರ ನಾವು ಒಂದು ಬಾಣಲಿ ಅಥವಾ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಆಲೂಗಡ್ಡೆ ಮುಳುಗುವಷ್ಟು ನೀರನ್ನು ಹಾಕಿ ಕಾಯೋದಕ್ಕೆ ಇಡಬೇಕು. ಇದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀವಿ. ಇದಕ್ಕೆ ಹೀಗೆ ಚೆನ್ನಾಗಿ ತೊಳ್ಕೊಂಡಿರ್ತಕ್ಕಂತಹ ಆಲೂಗಡ್ಡೆ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀವಲ್ವ, ಸೊ ಈ ಆಲೂಗಡ್ಡೆನ ಹಾಕಬೇಕು ಅದಕ್ಕೆ. ಸೊ ಆಲೂಗಡ್ಡೆನ ಈ ಒಂದು ಬಾಣಲಿಗೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ ಈ ಆಲೂಗಡ್ಡೆನ. ನೋಡಿ ಆಲೂಗಡ್ಡೆ ಏಳರಿಂದ ಎಂಟು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ಈ ಆಲೂಗಡ್ಡೆ ಅನ್ನೋದು ತುಂಬಾ ಫ್ರೈ ಆಗಬಾರ್ದು. ಸೊ ಏಳರಿಂದ ಎಂಟು ನಿಮಿಷ ಬೇಯಿಸ್ಕೋಬೇಕು. ನಂತರ ನೀರನ್ನೆಲ್ಲ ಬಗ್ಸ್ಬಿಡಬೇಕು, ಇಲ್ಲ ಒಂದು ಟವಲ್ ಮೇಲೆ ಹಾಕಿ ಆರಿಸ್ಕೋಬೇಕು ಇದನ್ನು. ನೀರೆಲ್ಲ ಬಗ್ಸ್ಬಿಟ್ಟಾದಮೇಲೆ ಇಲ್ಲ ತೂತು ಬಟ್ಲಿಗಾದರೂ ಹಾಕಿ ಇಡ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟು ಈಗ ಕಾರ್ನ್ಫ್ಲೋರ್ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡು ಈ ಆಲೂಗಡ್ಡೆನ ಚೆನ್ನಾಗಿ, ಇವಾಗ ಎಣ್ಣೆ ಇಟ್ಟಿದ್ದೀವಿ ಬಾಣಲಿಯಲ್ಲಿ, ಎಣ್ಣೆ ಕಾಡಿ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲೇ ಈ ಆಲೂಗಡ್ಡೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಒಂದು ಸ್ಲೈಸಸ್ ಇದೆಯಲ್ಲ ಫ್ರೆಂಚ್ ಫ್ರೈಸ್, ಈ ಫ್ರೆಂಚ್ ಫ್ರೈಸ್ನ ನೀಟಾಗಿ ಈ ಆಲೂಗಡ್ಡೆನೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಇನ್ನೂ ಚೆನ್ನಾಗಿ ಬೇಯಬೇಕು, ಗೋಲ್ಡನ್ ಬ್ರೌನ್ ಆಗಬೇಕು, ಆ ಥರ ಒಂದು ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ನೋಡಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಎಲ್ಲ ಇದು ಮಾಡೋದಕ್ಕೆ. ಸೊ ತೂತು ಬಟ್ಲಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬ್ಯಾಚ್ ಆಯಿತು ನೋಡಿ, ಇನ್ನೊಂದು ರೌಂಡ್ ಹಾಕ್ತಾಯಿದ್ದೀನಿ. ನೋಡಿ ಈ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ ಫ್ರೆಂಡ್ಸ್. ಯಾರಿಗೆ ತಾನೇ ಮಕ್ಕಳಿಗೆ ಫ್ರೆಂಚ್ ಫ್ರೈಸ್ ಇಷ್ಟ ಇರಲ್ಲ ಹೇಳಿ? ನಮ್ಮ ಮನೆಯಲ್ಲಂತೂ ಎಲ್ಲ ಮಕ್ಕಳಿಗೂ ಇಲ್ಲಿ ತುಂಬಾ ಇಷ್ಟ. ಇಲ್ಲಿ ನಮ್ಮ ತಂಗಿ ಮಗಳಿದ್ದಾಳೆ, ಅವಳಿಗಂತೂ ಇಲ್ಲಿ ಇನ್ನೂ ಮಾಡ್ತಾಯಿದ್ದೀವಿ, ಇನ್ನೂ ಬಾಯಲ್ಲಿ ಆಗಲೇ ಬಾಯಲ್ಲಿ ನೀರಿರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅವಳಿಗೆ. ಸೊ ಬೇಗ ಬೇಗ ದೊಡ್ಡಮ್ಮ ಬೇಗ ದೊಡ್ಡಮ್ಮ ಅಂತ ಕೇಳ್ತಾ ಇದ್ದಾಳೆ ನಮ್ಮ ಮುದ್ದು. ಸೊ ನೋಡಿ ಈಗ ಚೆನ್ನಾಗಿ ಬೆಂದಿದೆ, ಫ್ರೈ ಆಗಿದೆ. ನಾನು ಬ್ಯಾಚ್ ವೈಸ್ ಸ್ವಲ್ಪ ಸ್ವಲ್ಪನೇ ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೀನಿ, ಅಂದರೆ ಫ್ರೈ ಮಾಡ್ತಾಯಿದ್ದೀನಿ. ಗೋಲ್ಡನ್ ಬ್ರೌನ್ ಬರಬೇಕು.
ಆ ಥರ ಎಲ್ಲ ಒಂದು ಆಲೂಗಡ್ಡೆನ ನೀಟಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ಮಕ್ಕಳು ಸಮ್ಮರ್ ಸಮ್ಮರ್ ಬೇರೆ ಸುಮ್ಮನೆ ಇರಲ್ಲ, ಸ್ನ್ಯಾಕ್ಸ್ ಅದು ಇದು ಅಂತ ಕೇಳ್ತಾನೆ ಇರ್ತಾರೆ. ಸೊ ಫ್ರೆಂಚ್ ಫ್ರೈಸ್ ಹೊರಗಡೆಯಿಂದ ಹೊರಗಡೆ ಹೋಗಿ ತಿಂದರೆ ಅವ್ರಿಗೆ ಸಾಲೋದು ಇಲ್ಲ. ಸೊ ಮನೆಯಲ್ಲೇ ನಾವು ಈಸಿಯಾಗಿ ಇದನ್ನು ಮಾಡ್ಕೋಬೇಕು. ನೋಡಿ, ಸಾರಿ ಫ್ರೆಂಡ್ಸ್. ಸೊ ಎಣ್ಣೆಯಲ್ಲೇ ನೋಡಿ ಫ್ರೈ, ಮೇಯ್ನ್ ಇದರಲ್ಲಿ ಫ್ರೆಂಚ್ ಫ್ರೈಸ್ಗೆ ಎಣ್ಣೆಯಲ್ಲಿ ಜಾಸ್ತಿ ಫ್ರೈ ಮಾಡ್ಕೋಬೇಕು. ನಾನು ತುಂಬ ಒಂದು ಕೆ ಜಿ ಪೋಸ್ಟ್ ಹಾಕಿರೋದ್ರಿಂದ ತುಂಬಾ ಫ್ರೈ ಮಾಡ್ತಾಯಿದ್ದೀನಿ. ಸೊ ಫ್ರೈ ಮಾಡಿ ಎಲ್ಲನೂ ಒಂದು ಕಡೆ ತೆಗೆದು ಇಟ್ಕೊಂಡಿದ್ದೀವಿ, ನೀವೇ ನೋಡ್ಬೋದು. ಫಸ್ಟು ಮೊದಲಿಗೆ ನಾವು ಒಂದು ಒಂದು ಸಲ ಎಲ್ಲ ಫ್ರೈ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಒಂದು ಟೂ ಅವರ್ಸ್ ಇಟ್ಬಿಡಬೇಕು. ಟೂ ಅವರ್ಸ್ ಇಟ್ಮೇಲೆ ಮತ್ತೆ ಎಣ್ಣೆಗೆ ಬಾಣಲಿಗೆ ಮತ್ತೆ ಹಾಕಿ ಇನ್ನೊಂದು ಬ್ಯಾಚ್ ಅದನ್ನು ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಎಲ್ಲನೂ ರೆಡಿಯಾಗಿದೆ. ಈಗ ಸೆಕೆಂಡ್ ಬ್ಯಾಚ್ ಸಹ ಸೆಕೆಂಡ್ ಸಲನೂ ಸಹ ಫ್ರೈ ಮಾಡಿದ್ಮೇಲೆ ಈ ಒಂದು ಫ್ರೆಂಚ್ ಫ್ರೈಸ್ನ ಪೆರಿ ಪೆರಿ ಮಸಾಲ ಅಂತ ಬರುತ್ತೆ, ಈ ತೂತು ಬಟ್ಲಿಗೆ ಈ ಒಂದು ಫ್ರೆಂಚ್ ಫ್ರೈಸ್ನೆಲ್ಲ ಹಾಕ್ಕೊಂಡು ಶೇಕ್ ಮಾಡಿಕೊಂಡು ನೋಡಿ ಫ್ರೆಂಚ್ ಫ್ರೈ.